ಹಾಯ್, ಹಲೋ, ನಮಸ್ತೆ, welcome to my new vlog. ಇವತ್ತು ನನ್ನ ವ್ಲಾಗ್ನಲ್ಲಿ ನಾನು ಉದ್ದಿನಬೇಳೆ ವಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ರೈಟ್ ಸೈಡಲ್ಲಿ ಕಾಣುವಂಥ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ. ಆಗ ನಾನು ಮಾಡೋ ಎಲ್ಲ ವಿಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬಂದು ತಲುಪತ್ತೆ. ಓಕೆನಾ? Thank you. ಇವಾಗ ನಾನು ಇದನ್ನು ಹೇಗೆ ಮಾಡ್ತೀನಿ, ಅದು ಅರ್ಧ ಗಂಟೆ ಒಳಗಡೆನೇ ಆಗೋಗುತ್ತೆ. ಬನ್ನಿ ನೋಡ್ಕೊಬರೋಣ ಹೇಗೆ ಅರ್ಧ ಗಂಟೆ ಒಳಗಡೆ ಉದ್ದಿನಬೇಳೆ ವಡೆ ಮಾಡೋದು ಅಂತ ನಾನು ನಿಮಗೆ ಈಸಿಯಾಗಿ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ಒಂದು ಬೌಲಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಇದನ್ನು ಒಂದು ಎರಡು ಸತಿ ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಬೇಕಾಗತ್ತೆ, ಯಾಕಂದರೆ ಒಂಥರ ಕಪ್ಪು ಕಪ್ಪು ಹುಳ ಎಲ್ಲ ಇರುತ್ತೆ. ಒಂದೊಂದು ಸರ್ತಿ ಚೆನ್ನಾಗಿರೋದು ಕೊಟ್ಟಿಲ್ಲ ಅಂಗಡೀಲಿ ಅಂದರೆ ಸ್ವಲ್ಪ ಹುಳಗಳೆಲ್ಲ ಬಂದಿರುತ್ತೆ. ಅದಕ್ಕೋಸ್ಕರ ಒಂದು ಎರಡು ಸರ್ತಿ ಚೆನ್ನಾಗಿ ತೊಳೀರಿ.
ಅನ್ನ ಕೊಡು.
ನಾನು ಇಲ್ಲಿ ನೆನೆಸ್ಕೊಳ್ಳೋಕೆ ತೊಳೆದಿದ್ದಾದಮೇಲೆ ನೆನೆಸ್ಕೊಳ್ಳೋಕ್ಕೆ ನಾನು ತುಂಬ ಚೆನ್ನಾಗಿ ಕಾದಿರುವಂಥ ಬಿಸಿನೀರನ್ನ ತೊಗೊಂಡಿದ್ದೀನಿ. ಬೇಕಾದರೆ ನೋಡಿ, ಅಲ್ಲಿ ತುಂಬ ಹೊಗೆ ಬರ್ತಾ ಇದೆ, ಬಿಸಿ ಹವೆ ಬರ್ತಾ ಇದೆ. ಅದು ಆ ನೀರನ್ನ ನಾನು ಉದ್ದಿನ ಬೇಳೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದನ್ನು ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಬಿಡ್ಬೇಕು. ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನಿಬೇಕದು. ನೋಡಿ, ನೆಂದಿದೆ, ಇವಾಗ ಅರ್ಧ ಗಂಟೆ ಆಗಿದೆ, ಇವಾಗ ಚೆನ್ನಾಗಿ ನೆಂದಿದೆ. ನಾವಿವಾಗ ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ನೈಸಾಗಿ ನೀರು ಹಾಕ್ತೀರಾ ರುಬ್ಬಬೇಕಾಗತ್ತೆ. ಇದಕ್ಕೆ ನಾನು ರುಬ್ಬುವಾಗೇ ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡು ಇವಾಗ ರುಬ್ಕೊಂಬರೋಣ. ಓಕೆ, ಈ ಥರ ಈ ಥರ ಫೈನ್ ಪೇಸ್ಟ್ ಆಗಬೇಕು. ಇದು ರುಬ್ಬಿರೋದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಬೌಲಿಗೆ ಹಾಕ್ಕೊಳ್ಳಿ. ಇದನ್ನು ರುಬ್ಬಿರೋದನ್ನು ಒಂದು ಐದು ನಿ ಐದರಿಂದ ಆರು ನಿಮಿಷ ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡಬೇಕು. ಅದು ತುಂಬ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಶಕ್ತಿ ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾ ಬನ್ನಿ. ಪ್ಲೀಸ್ ಯಾರೂ ಏನೂ ತಪ್ಪು ತಿಳ್ಕೊಬೇಡಿ, ನನ್ನ ಮಕ್ಕಳು ತುಂಬ ಗಲಾಟೆ ಮಾಡ್ತಿದ್ದಾರೆ. ಬ್ಯಾಕ್ಗ್ರೌಂಡಲ್ಲಿ ಅವ್ರದ್ದು ಸಹ ವಾಯ್ಸ್ ಆ್ಯಡ್ ಆಗಿದೆ, ದಯವಿಟ್ಟು ಬೇಜಾರಾಗಬೇಡಿ, ಓಕೆನಾ?
ನೋಡಿದ್ರಲ್ವ ಹೇಗೆ ಸ್ಮ್ಯಾಶ್ ಮಾಡೋದಂತ? ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಇದು ನೋಡಿ, ನಾನು ಇವಾಗ ನಿಮಗೆ ಕೈಯಲ್ಲಿ ತೆಗೆದು ತೋರಿಸ್ತೀನಿ ಯಾವ ಥರ ಅದು ಸಾಫ್ಟ್ ಆಗೋವರೆಗೂ ಸ್ಮ್ಯಾಶ್ ಮಾಡಬೇಕಂತ. ಇಷ್ಟು ಫುಲ್ಲು ತುಂಬ ಮೃದು ಥರ ಆಗುತ್ತೆ. ನೀವು ಸ್ಪೂನಲ್ಲಿ ಕಲಕ್ತಾ ಇದ್ದಷ್ಟು ಅದು ತುಂಬ ಮೃದು ಥರ ಆಗುತ್ತೆ. ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಮೆಣಸನ್ನ ಮತ್ತು ಜೀರಿಗೆನ ಪುಡಿ ಲೈಟಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಅದನ್ನು ಅದಕ್ಕೆ ಹಾಕ್ಕೊಳ್ಳಿ. ಮತ್ತು ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಹಾಗೆ. ನಾನೊಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ರಿಂಗ್ ರಿಂಗಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಕಟ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ಉಪ್ಪು ಫಸ್ಟಿಗೆ ಹಾಕಿರೋದ್ರಿಂದ ಉಪ್ಪಿನ ಅವಶ್ಯಕತೆ ಇವಾಗಿಲ್ಲ, ಇಷ್ಟೇ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ಇನ್ನೊಂದು ಸೈಡು ಪ್ಯಾನ್ನಲ್ಲಿ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಟಿರಬೇಕು. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಒಂದೊಂದನ್ನೇ ಕೈಯಲ್ಲಿ ನೀವು ಸ್ವಲ್ಪ ಹಿಟ್ಟು ತೊಗೊಳಕ್ಕಿಂತ ಮುಂಚೆ ಕೈನ ಒದ್ದೆ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ಒಂದೊಂದು ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು ಮಧ್ಯದಲ್ಲಿ ಹೋಲ್ ಮಾಡಿಕೊಂಡು ಎಣ್ಣೆಗೆ ಬಿಡಿ. ಮತ್ತು ಇನ್ನೊಂದು, ನಾನಿಲ್ಲಿ ಸ್ಪೂನಲ್ಲಿ ಸಹ ಕೈಯಲ್ಲಿ, ಕೆಲವರಿಗೆ ಕೈಯಲ್ಲಿ ಈ ಥರ ಮಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ಒಂದು ಸ್ಪೂನ್ ಇದು ತೊಗೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಚ್ಬಿಟ್ಟು ಅದ್ರ ಮೇಲೆ ಹಾಕಿ ಕೂಡ ಅದನ್ನು ಎಣ್ಣೆಗೆ ಬಿಡ್ಬೋದು. ನಾನು ಅದನ್ನು ಸಹ ತೋರಿಸ್ಕೊಟ್ಟಿದ್ದೀನಿ, ಒಂದ್ಸರಿ ನೋಡ್ಕೊಳ್ಳಿ, ಓಕೆನಾ? ಈಗ ನೋಡಿ ಈ ಥರ ಆಗಿದೆ ಇದು. ನಾನು ಕೈಯಲ್ಲೇ ಮಾಡ್ಕೊಳ್ತೀನಿ, ನನಗೆ ಸ್ಪೂನಿನ ಅವಶ್ಯಕತೆ ಇಲ್ಲ, ನನ್ನ ಕೈಯಲ್ಲೇ ಗೊತ್ತಾಗ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನಾನು ಕೈಯಲ್ಲೇ ಮಾಡಿದ್ದೀನಿ. ಇವಾಗ ನೋಡಿ ಇಷ್ಟು ಅಂದರೆ ಇದು ಫುಲ್ಲು ನಾವು ರೆಡ್ ಆಗೋವರೆಗೂ ಬೇಯಿಸಬಾರ್ದು. ಒಂದು ಸ್ವಲ್ಪ ಒಂಚೂರು ರೆಡ್ಗೆ ಕನ್ವರ್ಟ್ ಆಗಿದ ತಕ್ಷಣ ಅದನ್ನು ತೆಗಿಬೇಕಾಗತ್ತೆ. ಯಾಕಂದರೆ ಡಬಲ್ ಡಿಪ್ ನಾವು ಮಾಡಬೇಕು, ಡಬಲ್ ಸ ಎರಡೆರಡು ಸರ್ತಿ ನಾವು ಎಣ್ಣೆಗೆ ಹಾಕಬೇಕಾಗತ್ತೆ, ಆವಾಗೇ ಕ್ರಿಸ್ಪಿಯಾಗಿ ಬರೋದು. ನಾನು ಆವಾಗಲೇ ಒಂದು ಸರಿ ತೆಗೆದಿಟ್ಟಿದ್ದೆ, ಮತ್ತೆ ತಿರ್ಗಾ ಈಗ ಎರಡನೇ ಸರ್ತಿನೂ ಅದನ್ನೆಲ್ಲ ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ಆಯಿಲ್ ಒಳಗಡೆ. ಚೆನ್ನಾಗಿ ಕರಿಬೇಕದು, ಬ್ರೌನಿಷ್ ಆಗೋವರೆಗೂ ಚೆನ್ನಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ಇದು ಆಗಿದೆ. ನಾನು ಇವಾಗ ಇದನ್ನೆಲ್ಲ ತಕ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ. ಇದ್ರ ಜೊತೆ ಚಟ್ನಿ, ಇದನ್ನ ಚಟ್ನಿನಲ್ಲಿ ಸೇರಿಸ್ಕೊಂಡು ತಿನ್ನಬೇಕಾಗತ್ತೆ. ನನಗೆ ಚಟ್ನಿ ಅವಶ್ಯಕತೆ ಇಲ್ಲ, ನನಗೆ ಹಂಗೆ ಇಷ್ಟ. ಸೊ ನಾನು ಚಟ್ನಿ ನಾನು ಇಲ್ಲಿ ಮಾಡ್ಕೊಳ್ತಾ ಇಲ್ಲ. ನೋಡಿ, ಈಗ ಈಗ ನಿಮಗೆ ಗೊತ್ತಾಗಿರುತ್ತೆ ಗರ್ಗರಿಯಾಗಿ ಹೇಗೆ ಉದ್ದಿನ ವಡೆ ಮಾಡೋದು, ಅದು ಅರ್ಧ ಗಂಟೆನಲ್ಲಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ಇಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಮತ್ತು ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತು ರೈಟ್ ಸೈಡಲ್ಲಿ ಕಾಣುವಂಥ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ. ಆಗ ನಾನು ಮಾಡುವಂಥ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ಸಹ ನಿಮಗೆ ಬಂದು ತಲುಪತ್ತೆ. ಮನೇಲಿ ಒಂದ್ಸರಿ ಟೇ ಚ ನೀವು ಒಂದ್ಸರಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಓಕೆನಾ? Thank you.